ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ಬೆಳಗ್ಗೆ ಎಂಟು ಗಂಟೆ, ಇವಾಗ ಎಂಟು ಕಾಲು ಆಗೈತೆ. ಇದೇನು ಹಿಂಗೆ ಹೊತ್ಕೊಂಡು ಹೋಗ್ತಿದ್ದೀನಿ ಅಂತ ನೋಡ್ಬೋದು ನೀವು. ಇವತ್ತು ಆಂಜನೇಯ ದೇವಸ್ಥಾನದಲ್ಲಿ ಪರ ಮಾಡ್ತಾಯಿದ್ದಾರೆ. ಅದಕ್ಕೆ ನನ್ನ ಮಗಳನ್ನೆಲ್ಲ ಸ್ಕೂಲಿಗೆ ಕಳಿಸ್ದೆ. ಆದರೆ ಇದು ಪಾತ್ರೆ ಏನಕ್ಕೆ ಅಂತ ಹೇಳಿದ್ರೆ, ಅಲ್ಲಿ ಬೆಲ್ಲದನ್ನ ಮೊಸರನ್ನ ಮಾಡಬೇಕಲ್ಲ, ಅದಕ್ಕೆ ನಾವೇ ಹೊಸ ಪಾತ್ರೆ ತಗೊಬಂದಿದ್ವಿ. ಅಲ್ಲಿ ನಮ್ಮದು ನಮ್ದು ಇಲ್ಲೇ ಹತ್ರ ದೇವಸ್ಥಾನಕ್ಕೂ ನಮ್ಮ ಮನೆಗೂ. ಅಲ್ಲೇ ಊರೊಳಗಿಂದ ಅವ್ರು ಐನಾರು ಬರೋದು ತುಂಬ ದೂರ. ಅವಾಗವಾಗ ಪಾತ್ರೆ ತರೋಕ್ಕಾಗಲ್ಲ ಅಂತ ನಮ್ಮ ಅಮ್ಮನೇ ಹೊಸ ತಂದು ಕೊಟ್ಟೈತೆ. ನಮ್ಮ ಮನೇಲೇ ಇಟ್ಕೊಂಡಿರ್ತೀವಿ, ಅದನ್ನೇ ಎತ್ತಿಟ್ಬಿಟ್ಟಿರ್ತೀವಿ. ಆ ದೇವಸ್ಥಾನಕ್ಕೆ ಈ ಥರ ಮಾಡ್ಬೇಕಂದಾಗ ತಕ್ಕೊಡ್ತೀವಿ. ಇವಾಗ ಇವತ್ತಿರೋದ್ರಿಂದ, ಪರ ಇರೋದ್ರಿಂದ ಆಂಜನೇಯ ದೇವಸ್ಥಾನ ಹಿಂದಿನ ವೀಡಿಯೋದಲ್ಲಿ ನನ್ನ ಮಗಳು ಬರ್ತಡೇ ದಿನ ಒಂದು ದಿವಸ ತೋರಿಸಿದ್ದೀನಿ, ಇವಾಗ ಒಂದ್ಸರಿ ತೋರಿಸ್ತೀನಿ. ಅದಕ್ಕೆ ಎಲ್ಲ ತಗೊಂಡೋಗಿ ಇಟ್ಟು ಬಂದ್ಬಿಡೋಣ, ಇನ್ನೇನು ಬರ್ತಾರಲ್ಲ ಅವರು ಅಂತ ಹೇಳಿ ಹೋಗ್ತಾಯಿದ್ದೀವಿ. ನಾವು ಹೂವಿನಾರ ಎಲ್ಲ ತಂದಿದ್ವಿ ನಾವು. ಇದ್ರೊಳಗಡೆ ಐತೆ ಅಕ್ಕಿ, ಬೆಲ್ಲ, ಹಣ್ಣು, ಕಾಯಿ ಎಲ್ಲನೂ ಇದ್ರೊಳಗಡೆ ಹಾಕೊಂಡಿದ್ದೀನಿ ಪಾತ್ರೆ ಒಳಗೆ. ತಗೊಂಡು ಹೋಗ್ತಾಯಿದ್ದೀನಿ. ತಗೊಂಡೋಗಿ ಇಟ್ಟು ಬಂದ್ಬಿಟ್ಟು ನಾನು ಹಸ್ಕುಳಿದ ಅವಕ್ಕೆಲ್ಲ ಮೇವು ಹಾಕಬೇಕು. ಅವನ್ನೆಲ್ಲ ಮೇವೆಲ್ಲ ಹಾಕಿ ಅವನ್ನೆಲ್ಲ ಕಟ್ಟಿ ಆಮೇಲೆ ನಾನು ರೆಡಿ ಆಗಿಬಿಟ್ಟು ಎಲ್ಲ ಮಾ ಬರಬೇಕು. ಅಷ್ಟೊತ್ತಿಗೆ ಅವ್ರು ಇನ್ನೂ ಬಂದು ಬಂದಿದ್ದಾರೋ ಬಂದಿಲ್ವೋ ಗೊತ್ತಿಲ್ಲ ಇನ್ನೂ. ಇವಾಗ ನಾನು ಹೋದರೆ ಗೊತ್ತಾಗುತ್ತೆ. ಅಲ್ಲೇ ನಮ್ಮನೆ ಹೋಯ್ತು, ಹಿಂದೆ ಹೋಯ್ತು ಸ್ವಲ್ಪ ದೂರ. ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಇಲ್ಲಿ ಹೋಗ್ತಾಯಿದ್ದೀನಿ. ರೈಲ್ವೆ ಟ್ರ್ಯಾಕ್ ಎಲ್ಲನ ತಗೊಂಡೋಗಿ ಇಟ್ಟು ಬಂದರೆ ನಾವು ಹೋಗುವಷ್ಟರೊಳಗೆ ಅವರೆಲ್ಲ ರೆಡಿ ಮಾಡಿರ್ತಾರೆ. ಆಗ ಪೂಜೆ ಮಾಡಿಸ್ಕೊಬರಕ್ಕೆ ಸರಿ ಹೋಗುತ್ತೆ ಅಂತ ಹೋಗ್ತಾ ಇದ್ದೀನಿ. ದೇವಸ್ಥಾನ ಇನ್ನೂ ಅದಾಗಿಲ್ಲ, ಆಗಿದ್ದಿದ್ರೆ ರೋಡ್ ಆಗಿರ್ತಿತ್ತೇನೋ. ಮಾಮೂಲಿ ಮಣ್ಣು ರೋಡೆ, ರೋಡ್ ಏನಾಗಿಲ್ಲ. ಹೋಗೋಣ, ತೋರಿಸ್ತೀನಿ ದೇವಸ್ಥಾನ. ನೋಡೋಣ ಅವರು ಐನಾರು ಬಂದಾರ ಇಲ್ವಾ ಅಂತ ನೋಡೋಣ, ಗೊತ್ತಾಗ್ತದೆ. ಕಾಣಿಸ್ತಿದೆಯಲ್ಲ ಅಲ್ಲಿ, ಅಲ್ಲಿ ನಮ್ಮ ಮನೆ. ಅಲ್ಲಿಗಿಲ್ಲಿಗೂ ಒಂದು ಸ್ವಲ್ಪ ದೂರ ಅಷ್ಟೇ, ಸ್ವಲ್ಪನೇ ದೂರ. ಬಂದೆ ದೇವಸ್ಥಾನದ ಹತ್ರ. ಡ್ರಮ್ಮೆಲ್ಲ ಇಟ್ಟು ಹೋಗಿದ್ದಾರೆ ಯಾರು ನೀರು ತುಂಬಕ್ಕೆ. ಇದೇ ದೇವಸ್ಥಾನ. ಇದೇನು ಈ ಥರ ಇದೆ ಅನ್ಕೋಬೋದು, ಆದರೆ ಆ ಕಾಲದ ದೇವಸ್ಥಾನ ಇದು.
ಇದನ್ನ ಯಾರು ಅದು ಹೆಂಗಿದೆಯೋ ಹಂಗೆ ಇದೆ. ಅಂದರೆ ನಮ್ಮಪ್ಪ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಏನೆಲ್ಲ ಮಾಡಿರೋದು ಗೊತ್ತಾ? ನಿನ್ನೆನೇ ಎಲ್ಲ ಕ್ಲೀನಾಗಿ ಸಗಣಿಲೆಲ್ಲ ಸಾರಿಸಿ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ರೆಡಿ ಮಾಡಿರ್ತಾರೆ. ಇವತ್ತು ಇವತ್ತು ಬೇಗ ಆಗಲ್ಲ ಒಂದೇ ದಿನಕ್ಕೆ, ಆಮೇಲೆ ಸುಮ್ಮನೆ ಎಲ್ಲ ನೆಲ ಎಲ್ಲ ಹಸಿ ಹಸಿ ಇರುತ್ತೆ ನೋಡಿ. ನಮಸ್ಕಾರ ಮಾಡಿಬಿಡಿ ನೀವು ಒಂದು ಆಂಜನೇಯಂಗೆ. ಚೆನ್ನಾಗೆಲ್ಲ ರಂಗೋಲಿ ಎಲ್ಲ ಬಿಟ್ಟೋಗಿದ್ದಾರೆ ನೋಡಿ. ನಾನು ತಂದಿಟ್ಟಿದ್ದೀನಿ ಪಾತ್ರೆ ಎಲ್ಲ. ನಾನು ಕಾಯಿ, ಬೆಲ್ಲ, ಅಕ್ಕಿ, ಹಣ್ಣು ಎಲ್ಲ ಕೊಟ್ಟಿದ್ದೀನಿ. ಪುಟ್ಟು ಬಸವ. ಅಂದರೆ ಇದೇನು ಈ ಥರ ಇದೆ ಅಂತ ಅನ್ಕೋಬೋದು. ಈ ಥರನೂ ಇರಲಿಲ್ಲ. ಇದು ಮಾತ್ರ ಫುಲ್ಲು ಮಳೆ ಬಂದರೆ ಎಲ್ಲ ನೆಂದೋಗುತ್ತಲ್ಲ ಕೆಳಗಡೆ ಇಲ್ಲೆಲ್ಲ. ಇದು ಸಹ ಅದೇ ಥರ ಇದೆ. ಇದೆಲ್ಲ ಇದೆಲ್ಲ ಫಸ್ಟು ಕಲ್ಲೆಲ್ಲ ಇದೇ ಥರ ಇರೋದೇನೆ, ಅದನ್ನೇನು ಚೇಂಜ್ ಮಾಡಿಲ್ಲ ಏನೂ. ಎಲ್ಲಿ ಗ್ಯಾಪ್ ಇದೆ ಅಲ್ಲೆಲ್ಲ ಹಿಂದೆಲ್ಲ ಗ್ಯಾಪ್ ಇದೆಯಲ್ಲ, ನೀರು ತುಂಬ ಬರುತ್ತೆ ಅಂತ ಅಲ್ಲೆಲ್ಲ ಸಿಮೆಂಟ್ ಇಟ್ಟಿಗೆ ಬರುತ್ತಲ್ಲ ಮಾಮೂಲಿ, ಅದನ್ನು ಹಾಕಿದ್ದಾರೆ ಅಷ್ಟೇ. ಅದು ಹೆಂಗೆ ಹೆಂಗಿದೆಯೋ ಹಂಗೆ ಇದೆ, ಅದನ್ನೇನು ಚೇಂಜ್ ಮಾಡಿಲ್ಲ. ಇದು ಗೌರ್ಮೆಂಟಿಗೆ ಸೇರಿರೋದ್ರಿಂದ ಯಾರೂ ದೇವಸ್ಥಾನ ಕಟ್ಸೋಂಗಿಲ್ಲ, ಸ್ವತಃ ಊರವರೆಲ್ಲ ಸೇರಿ. ಅಲ್ಲಿಂದ ಆರ್ಡ್ರ್ ಬಂದರೆ ಮಾತ್ರ ಕಟ್ಟಬೇಕಷ್ಟೇ. ನಮ್ಮಪ್ಪ ಇದ್ದಿದ್ರೆ ಪಾಪ ಮಾಡಿರೋದೇನೋ ಹಂಗೆ ಅನ್ಕೋತಾ ಇರ್ತೀನಿ. ಆದರೆ ಏನು ಮಾಡೋದು, ಆ ದೇವರು ನಮ್ಮಪ್ಪನೇ ಇಲ್ದಂಗೆ ಮಾಡಿದಾನಲ್ಲ, ಹೋಗ್ಲಿ ಬಿಡಿ. ಇದು ಹೆಂಗಿದೆ ಅಂದರೆ ಇದಾರ ಪರವಾಗಿಲ್ಲ ನೋಡೋಕ್ಕೆ. ಫಸ್ಟು ಒಂಥರ ಆ ಕಡೆ ಇದೆಯಲ್ಲ, ಆ ಕಡೆ ಸೈಡ್ ಒಂದು ಚಿಕ್ಕದು ಕಾಣ್ತಿದೆಯಲ್ಲ ಇದು, ಇದಕ್ಕಿಂತ ತುಂಬ ದೊಡ್ಡ ದೊಡ್ಡ ಗಿಡ ಎಲ್ಲ ಬೆಳ್ಕೊಂಡಿತ್ತು. ಅದೇನೋ ನಮ್ಮ ಅಪ್ಪಂಗೆ ಕನಸಲ್ಲೇ ಬಂದಿರ್ಬೋದೇನೋ ಅಂತ ಅನ್ಕೋತೀನಿ. ಆವಾಗ ಆಂಜನೇಯಂಗೆ ಪೂಜೆ ಮಾಡಬೇಕು, ತುಂಬ ವರ್ಷ ಆಗೋಯ್ತು ಅದೇ ಥರ ಇದೆ ಅಲ್ಲೇ ಖಾಲಿ, ಯಾರೋ ದೀಪ ಹಚ್ಚೋರಿಲ್ಲ ಅಲ್ಲಿ ದೇವ್ರಿಗೆ ಅಂತ ಹೇಳಿ ನಮ್ಮಪ್ಪ ಏನು ಮಾಡ್ತು ಸರಿ ಅಂತ ಒಂದಿನ ಯಾರನ್ನಾರು ಒಂದಿಬ್ರನ್ನ ಕರ್ಕೊಂಡು ಗಿಡ ಎಲ್ಲ ಕಿತ್ತಿಸಿ ಎಲ್ಲ ಮಾಡಿ ಮಾಡಿದ್ವಿ. ದೇವಸ್ಥಾನ ಕಟ್ಟಿಸ್ಬೇಕು, ನಮ್ಮಪ್ಪ ಇದ್ದಿದ್ದಿದ್ರೆ ಅವ್ರ ಹತ್ರ ಹೋರಾಡಿ ಎಲ್ಲ ಮಾಡಿ ಮಾಡಿರೋದು. ಆದರೆ ಅದೇನೋ ಒಳ್ಳೆಯವ್ರಿಗೆ ಒಳ್ಳೆಯವ್ರನ್ನ ಬೇಗ ಕರ್ಕೊಬಿಡ್ತಾನೆ ಅಂತ ಹೇಳ್ತಾರಲ್ಲ ದೇವರು, ಆ ಥರ ಆಗೋಯ್ತು. ಹೋಗಲಿ ಬಿಡಿ, ಆಯಿತು. ಎಲ್ಲ ಒಂದಿನ ದೇವ್ರ ಹತ್ರ ಹೋಗೋದೆ, ಯಾರು ಶಾಶ್ವತ ಆಗಿರಲ್ಲ ಇಲ್ಲೇ. ನನಗೂ ತುಂಬ ಆಸೆ ಇಲ್ಲೂ ಒಂದು ದೇವಸ್ಥಾನ ಆಗಬೇಕು. ಎಲ್ಲೆಷ್ಟೊಂದು ಅದು ಯಾರು ಎಷ್ಟೊಂದೆಲ್ಲ ಎಲ್ಪ್ ಮಾಡಿ ಕಟ್ಟಿಸ್ತಾರೆ ಒಬ್ಬೊಬ್ರು, ಇಲ್ಲಿ ಯಾರು ಆ ಥರ ಮಾಡೋದೇ ಇಲ್ಲ. ನಮಗೂ ಆಸೆ ಇಲ್ಲ ಆಗಬೇಕು ಆ ದೇವ್ರಿಗೆ. ಮಳೆ ತುಂಬ ಮಳೆ ಬಂದರೆ ಫುಲ್ ನೆಂದೋಗಿರುತ್ತೆ ಎಲ್ಲ ಒಳಗಡೆ ಎಲ್ಲ. ಇದೆಲ್ಲ ಮಣ್ಣಿನ ಗೋಡೆ ಇದು ನೋಡಿ. ಇದೆಲ್ಲ ಆ ಕಾಲದಲ್ಲಿ ಯಾವ ಥರ ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ ಅಷ್ಟೇ ನಿಮಗೆ. ಇದೆಲ್ಲ ಫುಲ್ಲು ಮಣ್ಣು, ಮಣ್ಣಲ್ಲಿ ಕಟ್ಟಿರೋದು. ಇದೆಲ್ಲ ಫುಲ್ಲು ಕಲ್ಲು, ಇಲ್ಲಿ ಮೇಲೆಲ್ಲ ಕಲ್ಲೇ ಇರೋದು. ಇದು ಕಲ್ಲೇ, ಕಲ್ಲೇ ಮೇಲೆ ಹಾಕಿರೋದು ಈ ಥರ. ಯಾವ ಥರ ಅಂದರೆ ಈ ಕಲ್ಲೊಂದು ಕಲ್ಲನ್ನ ನಿಲ್ಲಿಸೋದು, ಅದ್ರ ಮೇಲೆ ಇನ್ನೊಂದು ಕಲ್ಲು ಹಾಕೋದು. ಎಷ್ಟು ಅವಾಗೆಲ್ಲ ಎಷ್ಟು ದೇವರು ಅವಾಗೆಲ್ಲ ಎಷ್ಟು ಬುದ್ಧಿ ಅವ್ರಿಗೆ ಯಾವ ಥರ ಕಟ್ಟಬೇಕಂತ ನೋಡಿ. ಇದೆಲ್ಲ ಕಲ್ಲು, ದೊಡ್ಡ ದೊಡ್ಡ ಕಲ್ಲು. ನಾನು ಆ ಭಗವಂತನಲ್ಲಿ ಬೇಡ್ಕ ಏನು ಹೆಸರು ನೋಡಿ, ಇದು ಆಲೂಗೆಡ್ಡೆ ಹಿಮಾಲಿನಿ. ಇದು ಚೆನ್ನಾಗೈತೆ. ಯಾರೋ ಬೋರ್ ಇರುತ್ತಲ್ಲ ಅವರು ಹಾಕಿರ್ತಾರೆ, ನೀರು ಬಿಡ್ಕೋಬೋದಲ್ಲ. ಮಳೆ ಇದ್ದಿದ್ರೆ ಈ ಥರ ಇರ್ತಿರ್ಲಿಲ್ಲ, ಫುಲ್ಲು ಎಕ್ಕಡೆ ನೋಡಿದ್ರು ಹಸ್ರಾಗಿರ್ತಿತ್ತು. ಈ ವರ್ಷ ಮಳೆನೇ ಹುಯ್ದಿಲ್ಲ, ಏನಾಗುತ್ತೋ ಗೊತ್ತಿಲ್ಲ. ರೈತರಿಗಂತೂ ಮಳೆ ಇರಲೇಬೇಕು. ಮಳೆ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಎಷ್ಟು ಅಂತ ನೀರು ಬಿಟ್ಟೆಲ್ಲ ಬೆಳೆಯೋಕ್ಕಾಗಲ್ಲ, ಮಳೆ ಇರಬೇಕು. ಮಳೆ ಬಂದಂಗೆ ಆಗಲ್ಲ. ಹೋಗೋಣ. ನಾನಿನ್ನೇನು ಸ್ವಲ್ಪ ದೂರ ಹತ್ರ ಬಂದೆ, ರೈಲ್ವೆ ಟ್ರ್ಯಾಕ್ ಹತ್ರ ಬಂದೆ. ಸ್ವಲ್ಪ ದೂರ ಅಷ್ಟೇ, ಒಂದು ಹತ್ತು ನಿಮಿಷಕ್ಕೆ ನಡ್ಕೊ ಬರ್ಬೋದು. ಅವ್ರು ಇನ್ನೂ ಬಂದೇ ಇಲ್ಲಪ್ಪ ಯಾಕೋ. ಅಲ್ಲೇ ಎಷ್ಟು ಗಂಟೆ ಆಯಿತು? ಟೈಮೇ ಆಗಾಯಿತು, ಒಂಬತ್ತು ಗಂಟೆ. ಬಂದೇ ಇಲ್ಲ ಇನ್ನು. ಇದು ರೈಲ್ವೆ ಟ್ರ್ಯಾಕ್ ಈ ಥರ ಇರಲಿಲ್ಲ, ಇವಾಗ ಹೊಸ್ದಾಗಿ ಮಾಡಿರೋದು ಇದನ್ನು. ಫುಲ್ ಅವಾಗ ಹಳೇದಿತ್ತು, ಇವಾಗ ಈ ಥರ ಎಲ್ಲ ಚೆನ್ನಾಗಿ ಮೋರಿ ಎಲ್ಲ ಮಾಡಿದ್ದಾರೆ, ನೀರು ಹೋಗೋ ಥರ.
ನನಗೇನು ದಿನಾ ಟ್ರೈನ್ ಸೌಂಡ್ ಕೇಳ್ತಾ ಇರುತ್ತೆ, ಡೈಲಿ ನೋಡ್ಬೋದು ಟ್ರೈನು. ಆಯಿತು, ಮನೆಗೆ ಹೋಗೋಣ ಫಸ್ಟು. ಮನೆ ಕೆಲಸ ಮಾಡಿ ಹಸುಗಳಿಗೆಲ್ಲ ಮೇವಾಕಿ ದೇವಸ್ಥಾನಕ್ಕೆ ಬರೋದು. ನೋಡ್ತಾಯಿರಿ, ಮುಂದೆ ಮುಂದೆ ವೀಡಿಯೋ ಮಾಡ್ತೀನಿ. ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ, ಬೆಳಗ್ಗೆ ಬಿಸಿಲು ಚುರು ಚುರು ಅಂತೈತೆ. ಸರಿ ಮೋಡ, ಒಂದು ಸರಿ ಬಿಸಿಲು, ಒಂದು ಸರಿ ಮೋಡ, ಒಂದು ಸರಿ ಬಿಸಿಲು. ಡನ್ ಡಡನ್ ಡಡ. ಹೋಗ್ತಾ ಇದ್ದೀನಿ ಇವಾಗ ದೇವಸ್ಥಾನಕ್ಕೆ. ನನ್ನ ಮಗಳೂ ಬಂದಳು, ನಮ್ಮಮ್ಮ ಹೋಯ್ತು. ನಮ್ಮಮ್ಮನ ನನ್ನ ಮಗಳು ಆವಾಗಲೇ ಹೋದರು. ನಾನು ಇನ್ನೊಂದು ಸ್ವಲ್ಪ ಅವಕ್ಕೆ ಮೇವೆಲ್ಲ ಕುಯ್ದಾಕ್ತೆ ಹಸುಗಳಿಗೆ. ಸರಿ ಅಂತ ಇವಾಗ ಹೋಗ್ತಾ ಇದ್ದೀನಿ. ಅಲ್ಲೇ ಹನ್ನೆರಡು ಗಂಟೆ ಆಗೋಗೈತೆ ಇವಾಗ. ಅಲ್ಲೇ ಸ್ಟಾರ್ಟ್ ಮಾಡಿರಂಗಿದ್ದಾರೆ. ವೀಡಿಯೋ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ಹಸುಗಳಿಗೆಲ್ಲ ಮೇವು ಹಾಕೋ ಅಷ್ಟರೊಳಗೆ ಆಯಿತು, ಟೈಮ್ ಆಗೋಯ್ತು. ಹೋಗ್ತಾ ಇದ್ದೀನಿ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಬಿಸಿಲು. ಎಷ್ಟು ಬಿಸಿಲು ಅಂದರೆ ಬೆಳಗ್ಗೆನೇ ಮಾಡಿದರೆ ಚೆನ್ನಾಗಿರ್ತಿತ್ತು, ಬೆಳಗ್ಗೆಯಿಂದ ಮಾಡಿದರೆ ಸರಿ ಹೋಗಿರ್ತಿತ್ತು. ಟೈಮ್ ಆಗೋಯ್ತು, ಹೋಗೋಣ. ಇವಾಗ ಸ್ಟಾರ್ಟ್ ಮಾಡಿರಂಗಿದ್ದಾರೆ. ಟ್ರೈನ್ ಬರ್ತೈತೆ. ಎಷ್ಟು ಬಿಸಿಲು ಅಂತ ನೋಡಿ ನಿಮಗೆ ಕಾಣುತ್ತೆ, ಸಿಕ್ಕಾಪಟ್ಟೆ ಬಿಸಿಲು. ಮಳೆ ಮಾತ್ರ ಇಲ್ಲ, ಬರೀ ದೇವಸ್ಥಾನದ ಹತ್ರ ಬಂದೆ. ಚಪ್ರ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಅಲ್ಲೋ ಕೂತ್ಕೊಳ್ಳೋದು, ಅಲ್ಲಿ ಕೂತ್ಕೊಳ್ಳಮ್ಮ ನೀನು. ಓ ಗಂಡ ಹೆಂಡ್ತಿರಿಗೆ ಅವ್ರು ತಂದಿರೋದ ಚೇರು ನೋಡ್ದಾ? ಓ ಇಲ್ಲೇ ಜಾಗ ಇಲ್ಲ ಇಲ್ಲಿ.
ಮೂರು ಗಂಟೆ ಜನ ಬರ್ಕೊತಾಳ್ರಿ.
ನೂರ ಒಂದು ಎಡೆ ಇಡೋಕ್ಕೆ ಹಸಕ್ಕಿ ಟೊಮ್ಟೊ ಮಾಡಿಟ್ಟಿದ್ದಾರೆ. ನೀವೇನಂತೀರೋ ಗೊತ್ತಿಲ್ಲ ನನಗೆ. ಆಲ್ರೆಡಿ ಎಲ್ಲರೂ ನನ್ನ ತಂಗಿ ಎಲ್ಲ ಬಂದಿದ್ದರು. ನಾನು ಬಂದೆ ಬೇಗ, ಇನ್ನೂ ಏನು ಸೌತೆಕಾಯಿ ಏನೂ ಉತ್ತರಿಸಿರ್ಲಿಲ್ಲ, ಈರುಳ್ಳಿ ಎಲ್ಲನೂ ಬೇಗ ಬೇಗ ಉತ್ತರಿಸೋಣ ಅಂತ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ವಿ.
ಪಾಲಕಲ್ಲ ಅಂತ ತಂದಾರೆ. ಅದೇ ಪಾಲಕಲ್ಲ ಅಂತ ತಂದಿರೋದು.
ಬೆಳಗ್ಗೆ ವೀಡಿಯೋ ಮಾಡಿದಾಗ ಎಲ್ಲ ಫುಲ್ ಖಾಲಿ ಖಾಲಿ. ನಮ್ಮ ಆಂಜನೇಯ ಸ್ವಾಮಿ ನೋಡಿ ಹೆಂಗೆ ಕಾಣ್ತೈತೆ. ಎಲ್ಲರೂ ಒಂದ್ಸರಿ ಕೈ ಮುಗ್ದುಬಿಡಿ. ಫಸ್ಟು ಗಂಗೆ ತರಬೇಕು. ಗಂಗೆ ತಂದ ಮೇಲೇ ಪೂಜೆ ಸ್ಟಾರ್ಟ್ ಮಾಡೋದು. ಅವ್ರು ಯಾರು ಪೂಜೆ ಮಾಡಿಸ್ತಾರೆ ಅವ್ರ ಮಕ್ಕಳಿಗೆ ಕಳಸ ಒರೆಸಿರ್ತಾರೆ. ಫಸ್ಟ್ ಎಲ್ಲ ತಂದು ಇವಾಗ ಸ್ಟಾರ್ಟ್ ಆಗ್ತಿರೋದು. ಲೇಟ್ ಆಗಿಬಿಟ್ಟೈತೆ ಇವತ್ತು. ಫಸ್ಟೆಲ್ಲ ಬೇಗ ಆಗ್ತಾಯಿತ್ತು. ಫಸ್ಟು ಬನವಾಸೆ ತುಂಬಿಸ್ತಾರೆ, ಆಮೇಲೆ ನೂರ ಒಂದು ಎಡೆ ಇಡಬೇಕು. ಎಲ್ಲ ಇನ್ನೇನು ರೆಡಿ ಮಾಡ್ಕೊತಾ ಇದ್ದಾರೆ. ನೋಡೋಣ ಮಳೆ ಬರುತ್ತೆ ಏನು, ನಮ್ಮ ಆಂಜನೇಯನ ಸ್ವಾಮಿ ಮಳೆ ಬರ್ಸುತ್ತೆ ಏನು ನೋಡೋಣ. ಇವತ್ತು ಟೈಮ್ ಆಗೋಗೈತಲ್ಲೇ, ಮೂರು ಗಂಟೆ ಆಯಿತು, ಎರಡು ಮುಕ್ಕಾಲು ಮೂರು ಗಂಟೆ. ಅವರು ಬೇಗ ಬೇಗ ಮಾಡ್ತಾಯಿದ್ದಾರೆ, ಬೇಗ ಮಾಡಬೇಕು. ಯಾವಾಗಲೂ ಮಳೆ ಬಂದೇ ಬರುತ್ತೆ ಪರ ಮಾಡಿ ಸಂಜೆಗೆ ನೋಡೋಣ. ನೂರ ಒಂದು ಎಡೆ ಇಡೋಕ್ಕೆ ಬಾಳೆಹಣ್ಣೆಲ್ಲ ಬಿಡಿಸಿಟ್ಟಿದ್ದೀವಿ ಈ ಥರ ಬೇಗ ಆಗಲಿ ಅಂತ.
ಈ ಥರ ಬನವಾಸಿ ತುಂಬಿಸ್ಬೇಕು. ಯಾರು ಪೂಜೆ ಮಾಡಿಸಿರ್ತಾರೆ ಅವ್ರ ಮನೆಯವ್ರು ತುಂಬೋದು. ನೂರ ಒಂದು ಎಡೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಥರ ಎಡೆ ಅಂದರೆ ಈ ಥರ ಇಡೋದು. ಇನ್ನೇನೆಲ್ಲ ಪೂಜೆ ಸ್ಟಾರ್ಟ್ ಆಗುತ್ತಲ್ಲ ಅಂತ ಮೊಸರನ್ನಕ್ಕೆಲ್ಲ ಹಾಕ್ತಾಯಿದ್ವಿ. ಮತ್ತು ಯಾರೋ ಒಬ್ಬರು ಬಾಳೆಹಣ್ಣು ತಂದು ಕೊಟ್ಟರು, ಅದನ್ನು ರಸಾಯನ ಮಾಡ್ತಾಯಿದ್ದಾರೆ. ಎಲ್ಲ ಎತ್ತರಿಸಿ ಎತ್ತರಿಸಿ ಹಾಕ್ತಾಯಿದ್ದಾರೆ ಎಲ್ಲನೂ. ನೂರ ಒಂದು ಎಡೆ ಅಂದರೆ ಈ ಥರ ಈ ಥರ ಇಡೋದು.
ಸ್ಕೂಲ್ನ ಮುಗಿಸ್ಕೊ ಬಂದೆ ಬಂಗಾರಿ.
ಅಲ್ಲ, ಇನ್ನೇನು ಪೂಜೆ ಮುಗಿಯೋಕ್ಕೆ ಬಂತು, ಎಲ್ಲ ಪೂಜೆ ಎಲ್ಲ ಆಯಿತು. ನನಗೆ ಎಷ್ಟು ಗೊತ್ತೋ ಪೂಜೆ ಬಗ್ಗೆ ಅಷ್ಟು ಹೇಳಿದ್ದೀನಿ. ಆಯಿತು, ಇನ್ನೇನು ಮೋಡ ಬೇರೆ ಆಗ್ತಾಯಿದೆ ಯಾಕೋ. ಪೂಜೆ ಮುಗಿತಾ ಬರ್ತಾ ಬರ್ತಾ ಮಳೆ ಬರಂಗೆ ಆಗ್ತೈತೆ, ಫುಲ್ಲು ಮೋಡ ಆಗ್ತೈತೆ. ಇನ್ನೇನು ಅಲ್ಲೇ ನಾಲ್ಕು ಗಂಟೆ ಹತ್ತತ್ರ ಆಗೋಯ್ತು. ಇನ್ನೇನು ಇದು ಲಾಸ್ಟ್ನೇದು, ಇನ್ನೇನು ಮುಗೀತಾ ಐತೆ. ವೆರೈಟಿ ಪ್ರಸಾದ ಎಷ್ಟು ಥರ ಇದೆ ನೋಡಿ ನೀವೇನೆ. ನಮ್ಮಮ್ಮಂಗೆ ಏನು ಕಷ್ಟ.
ಅದು ಯಾ ಅದು ಯಾಕೆ ಚಲ್ತಿದ್ದಿ ಅಲ್ಲಕ್ಕೆ?
ಪ್ರಸಾದ ಮಾತ್ರ ಸೂಪರಾಗಿತ್ತು, ಎಲ್ಲ ಮುಗೀತು. ಆಯಿತು, ಎಷ್ಟು ಗಂಟೆ ಇವಾಗ ಅಂದರೆ ಫುಲ್ ಸಾಕಾಗ್ಬಿಡ್ತೀರ ನೀವೇ. ಕರೆಕ್ಟಾಗಿ ಇವಾಗ ನಾಲ್ಕು ಗಂಟೆ, ಇಷ್ಟೊತ್ತಿಗೆ ಮುಗೀತು. ಅಯ್ಯಪ್ಪ, ಸಾಕಾಗೋಯ್ತು ಕಣಪ್ಪ. ಹಸುಗಳೆಲ್ಲ ಅಲ್ಲೇ ಸಾಯ್ತಾ ಇದ್ದಾವೆ. ಅವಕ್ಕೆ ನೀರು ಕುಡಿಸಿಲ್ಲ, ಮೇವು ಹಾಕಿಲ್ಲ. ಪಕ್ಷಿದು ಗರಿ ಪುಕ್ಕ, ರೆಕ್ಕೆ ಪುಕ್ಕ ಎಲ್ಲ ಹಾಯ್ಕೊಂಡು ಹೋಗ್ತಾವೆ ಇವು ಎರಡು. ಏಯ್ ನಡಿಯ ಮನೆಗೆ ಫಸ್ಟು. ಕೀ ಎಲ್ಲ ಕೀ ಕಳ್ದ್ಯಾ ಕಣೆ.
ಲೇಟಾಗಿ ಸ್ಟಾರ್ಟ್ ಮಾಡಿ ಲೇಟಾಗಿ ಮುಗೀತು. ಬೇಗ ಸ್ಟಾರ್ಟ್ ಮಾಡಿದಿದ್ರೆ ಬೇಗ ಮುಗ್ದಿರೋದು. ಬಂತೀನಿ ಮನೆ ಹತ್ರನೇ ಬಂದು. ಅಷ್ಟು ಹಸುಗಳಿಗೆ ನೀರು ಕುಡಿಸಿ ಮೇವು ಹಾಕಬೇಕು.
ಸಿಕ್ಕಿರೋದು ಮೂರ್ ಸಿಕ್ಕಿದ್ದು ಈ ತರ.
ಹ್ಞೂ ರೆಕ್ಕೆ ಪುಕ್ಕ ಇದಕ್ಕೆ ಸರಿಯಾಗಿದೆ. ನಡಿ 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 ನಡಿ. ಕೆಲಸ ಮುಗೀತು. ನನ್ನ ತಂಗಿ ಮಕ್ಕಳು ಬಂದಿದ್ದರು. ನಿನ್ನ ಸ ಸ್ಯಾಟರ್ಡೆ ಅಲ್ವಾ, ನಾಳೆ ಹೋಗ್ತಾರೆ ಅಂತ. ಇಲ್ಲಿ ಇದನ್ನು ನೋಡಿ ಹೆಂಗೆ ಆಡ್ತಾ ಇದ್ದಾನೆ. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸುಮ್ಮನೆ ಅವಳ ಜೊತೆ, ನನ್ನ ಮಗಳ ಜೊತೆ ಅಲ್ಲಿ ಹೆಂಗೆ ಬಿಡ್ತಾ ಇದ್ದಾನೆ.